ಕಾರ್ ಆಗಿ 2 ದಿವಸ ಆತು. ಹೋಗಿ ಗಂಡ್ಮಗ ಕುಟ್ಟಸ್ಕೊಂಬ ಅಂದ್ರ ಕುಟ್ಟಸ್ಕೊಂಡ್ ಬರಲ್ಲ. ಸುಮ್ ನಾನ ಹೋಗಿ ಕುಟ್ಟಸ್ಕೊಂಡ್ ಬರ್ತೀನಿ.
ಅವನ ಗಿರೇಕಿನೇ ಯಾವ ಇಲ್ಲ. ಬರ್ತಾರ, ಕುಟ್ಟಿಸ್ಕೊಂತಾರ, ಹೋಗ್ತಾರ, ಬರ್ತಾರ, ಕುಟ್ಟಿಸ್ಕೊಂತಾರ, ಹೋಗ್ತಾರ. ಏ ಸಾಕಾಗೈತಿ ಮಾರಾಯ. ಆ ಮಷೀನ ಹಳೇದಾಯ್ತು, ಅವ್ ಗಿರೇಕಿನೇ ಬರಲ್ಲ. ಹಾರಿ ಮಾತ್ರ ಅವನು ಚೇಂಜ್ ಮಾಡ್ಬೇಕಾಗ್ಯದ. ನೋಡಣ, ಮೇಸ್ತ್ರಿ ಹೇಳಿನಿ, ಯಾವ ಮೇಸ್ತ್ರಿ ಬಂದಂದ್ರ 2 ದಿವ್ಸ ಹಾರಿನೂ ಚೇಂಜ್ ಮಾಡ್ಬೇಕಾಗ್ಯದ. ಅಲ್ಲ, ಹೋಲಿ ಬಿಡ್ರಿ, ನಮ್ಮ ಅಪ್ಪನು ಅದ ಮಷಿನ್ಲೆ ಕುಟ್ಟದ, ಈಗ ನಾನು ಅದ ಮಷಿನ್ಲೆ ಕುಟ್ಟಾಕತ್ತೀನಿ. ಹಾರಿ ಎದಕ್ ಬರ್ತಾವ್ರಿ? ಹೌದ್ ಬಿಟ್ಟಿರ್ತಾವು. ಇವ್ರು ಖಾರ ಕುಟ್ಟಿಸ್ಕೊಳಕ್ ಬರ್ತಾರ, ಕುಟ್ಟಿ ಕುಡ್ತೇವ್ ಹೋಗಿ ಬಿಡ್ತಾರ. ಅವ್ರಿಗೆ ಏನು ಗೊತ್ತಾಕೈತಿ? ಹಾರಿ ಹೊಸಾವ್ ಅದಾವು, ಹಳಿವ್ ಅದಾವು, ಏನು ಸಂಬಂಧ ಇಲ್ಲ. ಬರ್ತಾರ, ಕುಟ್ಟಿಸ್ಕೊಂತಾರ, ಹೋಗ್ತಾರ, ಬರ್ತಾರ, ಕುಟ್ಟಿಸ್ಕೊಂತಾರ, ಹೋಗ್ತಾರ. ಆಗ್ಲಿ ಬಿಡ್ರಿ. ಇಲ್ಲಿ ಯಾವ್ದೋ ಒಂದ್ ಗಿರಿಯಕ್ ಬರಾಕತೈತಿಲ್ಲ ಈ ಕಡೆ ನಮ್ಮ ಅಂಗಡಿ ಕಡೆ. ಬರ್ಲಿ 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 ಬರ್ಲಿ. ಎಷ್ಟ್ ಕಿಲೋ ಅದಾವು, ಎಷ್ಟ್ ಗ್ರಾಮ್ ಐತಿ, ಈಕಿಂದ ಚೆಕ್ ಮಾಡಿ ಕಾಟದ ಮ್ಯಾಗ ಇಟ್ಟು ಈಕಿನ ಕುಟ್ಟಿ ಕಳಿಸ್ತೀನಿ. ಖಾರ ಬರ್ಲಿ ಬರ್ಲಿ ಬರ್ಲಿ.
ಮಿಷನ್ದಾಗ ಇನ್ ಮಂದಿ ಏಟ್ ಐತೋ ಏಟಿಲ್ಲೋ, ಪಾಳೆ ನಂದ್ ಬರ್ತೈತೋ ಬರಲ್ಲೋ, ದೌಡ್ ಹೋಗಿ ನೋಡ್ಬೇಕು. ಎಸ್ ಅದಾವ್ರಿ ಬುಟ್ಟಿ?
ಗಿರೇಕಿ ಮೂರ್ ಅದಾವ್ರಿ. ನಿಮಗ ಕುಟ್ಟದೈತೆ, ಬೀಸದೈತೆ?
ನಮ್ ಕುಟ್ಟದೈತ್ರಿ.
ಹಾ, ಹಂಗಂದ್ರ ಆ ಬುಟ್ಟಿ ತಳಗಿಳಿಸಿ ಈ ಕಡೆ ಬರ್ರಿ. ಪಾಳ್ಯ ಮೂರ್ ಅದಾವ್ರಿ.
ಹಾನ್ರಿ.
ಅವ್ರಿಗೆ ಕುಟ್ಟಿಂದ ನಿಮಗ್ ಕುಟ್ಟಿ ಕಳಿಸ್ತೀನಿ ನೋಡ್ರಿ.
ಪೈಲ ನಮ್ದು ಕುಟ್ಟಿ ಕೊಡ್ರಿ, ನಮ್ಮ ಮನ್ಯಾಗ ಮಾಡೋರ್ ಯಾರು ಇಲ್ರಿ.
ಹಂಗ ಆಗಂಗಿಲ್ರಿ, ಅವ್ರು ಪಾಳೆ ಕಚ್ಚಿ ನಿಂತಿರ್ತಾರ್ಯ. ಅವ್ರ ಕುಟ್ಟಿಂದ ಮುಗ್ದಿಂದ ನಿಮ್ಗ್ ಕುಟ್ಬೇಕಲ್ರಿ.
ಅವ್ರಿಗೊಂದಿಟ್ ಹೇಳ್ರಿ, ನಮ್ದೊಂದಿಟ್ ಅರ್ಜೆಂಟ್ ಐತ್ರಿ. ನಮ್ಮ ಮನ್ಯಾಗ ಮಾಡೋರ್ ಯಾರು ಇಲ್ಲ. ನಮ್ಮ ಮನ್ಯಾನವ್ರ ದಗದಕ್ ಹೋಗ್ಯಾರ, ಅವ್ರ ಬರ್ಗುಡ್ದ ಅಡ್ಗಿ ಮಾಡ್ಬೇಕ್ರಿ.
ಅಡ್ಗಿ ಮಾಡೋದ್ ಇರೋಲ್ಯಾಕ, ಅವ್ರು ಪಾಳೆ ಕಚ್ಚಿ ನಿಂತಿರ್ತಾರ, ನಾವ್ ಪಾಳೆ ಕಚ್ಚಿ ಮಾಡೋರ್ ಇಲ್ಲಿ. ಹಂಗಂದ್ರ ನಡೆಯಂಗಿಲ್ರಿ. ಇಲ್ಲಾಂದ್ರ ನಾವ್ ಬಂದ್ ಮಾಡ್ಕೊಂಡ್ ಹೋಗ್ಬೇಕಾಕದ. ಒಟ್ಟ ನೀವ್ ಕುಟುಂಬಗಳಾಗ ಬಂದಿರಿಲ್ಲ.
ಹ್ಞೂ ರೀ.
ಏನ್ ತಲಿ ಕೆಡಿಸ್ಕೋಬೇಡ್ರಿ, ಕುಟ್ಟಿ ಕಳಿಸ್ತೀನ ನಾ. ಹಂಗ ಅಂದಂಗ ಎಷ್ಟ್ ಕಿಲೋ ಅದಾವ ನೀವು?
3 ಕಿಲೋ ಅದಾವ್ರಿ.
ಮ್ಯಾಗ ಎಷ್ಟ್ ಗ್ರಾಮ್ ಅದಾವು?
3 ಗ್ರಾಮ್ ಅದಾವ್ರಿ.
ಮೂರ್, ಒಟ್ಟ ಮೂರು ಸಂತೆ ನಿಮ್ದು?
3 ಸಂತಿನ ಐತ್ರಿ.
ಹಾ ಹಾ ಅಲ್ಲ, ಬೀಜ ಮೆಣಸಿನ್ಕಾಯಿ ಒಸು ಕೂಡ್ಸೆ ಕುಟ್ಬೇಕು ಏನ್ ಕಡಿ ಕಡಿ ಕುಟ್ಬೇಕು?
ಬೀಜ ಬೇರೆ ಮಾಡ್ರಿ, ಮೆಣಸಿನ್ಕಾಯಿ ಬೇರೆ ಮಾಡಿ ಕೊಟ್ರಿ. ಬೀಜ ಕುಡಸ್ಬೇಡ್ರಿ ಅದ್ರಾಗ.
ನಮ್ ಮಂತ್ಯಾಗ ಬೀಜ ಕಡಿ ಮಾಡಿ ಕುಟ್ಟಂಗಿಲ್ರಿ.
ಹಾ ರೀ.
ಬೀಜ ಒಳಗಿಟ್ಟ ಕುಟ್ತೇವ್ ನೋಡ್ರಿ ನಾವು.
ಬೀಜ ಬೇರೆ ಮಾಡಿ ಕೊಟ್ರಿ ಅಂದ್ರ ಗಾವ್ ಆಕತ್ರಿ ನಮಗ.
ತಿನ್ನಾಕ ಟೇಸ್ಟ್ ಹತ್ತಂಗಿಲ್ಲ ಅವಿ. ಬೀಜ ಒಳಗಿಟ್ಟ ಕುಟ್ಟಿದ್ರ ಟೇಸ್ಟ್ ಹತ್ತತೈತಿ.
ಕಾಟ್ ಹೇಳ್ತೈತ್ರಿ.
ಆ ಕಾಟದಾಗ ಮಜಾ ಬ್ಯಾರೆ ಇರ್ತೈತಿ. ನೋಡ್, ನೀ ಒಂದ್ಸಲ ಕುಟ್ಟಿಸ್ಕೊಂಡ್ ಹೋಗ್ ಹಂಗ ಹೆಂಗ್ ಬರ್ತದ ನೋಡ್ ನೀ.
ಬ್ಯಾಡ್ರಿ, ಅದು ಬೇರೆ ಅದು ಬೇರೆ ಮಾಡ್ರಿ.
ಏ, ಇದನ್ನು ಮಂಡ್ ಗಿರಾಕಿನ ಇದ್ದಂಗ ಕಾಣಿಸ್ತದಪ್ಪ. ಬೀಜ ಬ್ಯಾರೆ ಮಾಡ್ದೇವಂದ್ರ ಚಲೋ ಹತ್ತಲ್ಲ ನಾಲ್ಗಿಗೆ.
ನಮ್ ಮನ್ಯಾನವ್ರ ಖಾರ ತಿನ್ನಂಗಿಲ್ರಿ, ಸಪ್ಪಗ್ ತಿಂತಾರ ಅದಕ್ರಿ.
ಆ ಇದು ಒಂದ್ ಸಲ ಬೀಜ ಮೆಣಸಿನಕಾಯಿ ಈ ಅಡ್ಡು ಕೂಡೆ ಕುಟ್ತೀನಿ. ಇದೊಂದ್ಸಲ ಕುಟ್ಟಿಸ್ಕೊಂಡ್ ಹೋಗ್ರಿ, ತಿಂದು ನೋಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಅದನ್ ಬೇರೆ ಅದನ್ ಬೇರೆ ಮಾಡಿ ಕೊಟ್ಟು ಕೊಡ್ತಾನಂದ್ರ ಕೊಟ್ಟು ಕೊಡ್ರಿ, ಇಲ್ಲ ಅಂದ್ರ ಬ್ಯಾರೆ ಅಂಗಡಿಗೆ ಹೋಗ್ತೇನ್ರಿ ನಾ.
ಏ, ಹಿಂಗ ಮಾಡಿ ನನ್ನ ಮರ್ಯಾದೆ ಕಳ್ದಿ. ಏ ಅವ್ವ, ಕುಟ್ಟಕ್ ಫೇಮಸ್. ನಮ್ಮ ಅಪ್ಪನು ಅದ ಮಷಿನ್ ಮ್ಯಾಗ ಕುಟ್ಟ್ಯಾನ, ಈಗ ನಾನು ಅದ ಮಷಿನ್ ಮ್ಯಾಗ ಕುಟ್ಟಾವ. ಹಂಗಂದ್ರ ನಮ್ಮ ಮರ್ಯಾದೆ ಏನ್ ಉಳಿತೈತಿ?
ಬ್ಯಾರೆ ಬ್ಯಾರೆ ಮಾಡಿ ಕುಟ್ ಕೊಡ್ತಿದ್ರ ಕೊಟ್ಟು ಕೊಡ್ರಿ, ಇಲ್ಲ ಅಂದ್ರ ನಾ ಬ್ಯಾರೆ ಅಂಗಡಿಗೆ ಹೋಗ್ತೇನ್ರಿ.
ಬೇಡ ಬೇಡ, ಹಂಗೇನ್ ಮಾಡಾಕ್ ಹೋಗ್ಬೇಡ. ಒಳಗ್ ನಡಿ, ಕುಟ್ತೀನಿ.
ಬ್ಯಾರೆ ಬ್ಯಾರೆ ಮಾಡಿ ಕೊಡ್ತೀರಿಲ್ರಿ?
ಏ, ನೀ ಹೆಂಗ್ ಹೇಳ್ತಿ ಹೆಂಗ್ ಕುಟ್ಟಿ ಕಳಿಸ್ತೀನಿ ನಾ.
ನಡ್ರಿ.
ಆ ಬುಟ್ಟಿ ತಗೋ, ಒಳಗ್ ನಡಿ.
ಬರ್ರಿ. ಬೀಳತೈತಿ ಅದ ಕಡೆ.
ಬಾ ಬಾ, ಒಳಗ್ ಬಾ.
ನಡ್ರಿ.
ಬಾ, ಅದು ಬುಟ್ಟಿ ಇಲ್ಲೇ ಇಡು.
ಬ್ಯಾರೆ ಬ್ಯಾರೆ ಮಾಡಿ ಕೊಟ್ರಿ.
ಬ್ಯಾರೆ ಬ್ಯಾರೆ ಮಾಡಿ ಕೊಡ್ತೀನ್ರಿ.
ಹಾ, ಕೊಟ್ರಿ.
ಈ ಕಡೆ ಬರ್ರಿ ಮಗ್ಗಲ್ಕ.
ಚಂದ ಕೊಟ್ರಿಲ್ಲ.
ಏ, ಕೊಡ್ತೀನಿ, ಕುಟ್ಟ ಪುಡ್ದಾಕಿಂತ ತಲೆ ಕೆಡ್ಸ್ಕೊಬೇಡ ನೀ.
ಚಂದ ಕೊಟ್ರಿಲ್ಲ.
ಏ, ಚಂದ ಕುಟ್ಟಾಕತ್ತೀನಿ, ಕುಟ್ಟ ಪುಡ್ತಾಕೀನಿ.
ಬ್ಯಾರೆ ಬ್ಯಾರೆ ಮಾಡೇ ಕೊಟ್ರಿ, ಚಲೋ ಆಗತ್ತೆ ಹೇಳ್ರಿ.
ಹಾ, ಬ್ಯಾರೆ ಬ್ಯಾರೆ ಮಾಡಿ ಕೊಡ್ತೀನಿ.
ಸಪ್ಪಗೈತಿಲ್ರಿ ಖಾರ?
ತಿಂದು ನೋಡಲ್ಲ.
ಬ್ಯಾಡ ಹೇಳ್ರಿ.
ಇಲ್ಲ, ಬಾಯಾಗ ಹಾಕೊಂಡ್ ನೋಡ.
ಬ್ಯಾಡ್ರಿ ಬ್ಯಾಡ್ರಿ.
ಇದು ನಿಂದು 3 ಕಿಲೋ ಮ್ಯಾಗ 9 ಗ್ರಾಮ್ ಆಗೈತಿ.
ಹಾ ರೀ.
ನೀ 3 ಕಿಲೋ.
ಮತ್ತ್ಯಾಕ 9 ಗ್ರಾಮ್ ಆತ್ರಿ? 3 ಗ್ರಾಮ್ ಐತ್ರಿ.
ನೀವು ಸುಳ್ಳು ಹೇಳ್ತೀರಪ್ಪ. ಖಾರ ಕುಟ್ಕೊಳಕ್ ಬಂದ್ ಕೇಳಿದ್ರ ನಮಗ ಎಲ್ಲಾ ತೂಕ ಹೆಚ್ಚ ಕಡಿಮೆ ಹೇಳ್. ನಾವ್ ಹಂಗಿಲ್ಲ, ಒಂದ್ ಸಲ ಕಾಟದ ಮ್ಯಾಗ ಇಟ್ಟು ನೋಡ್ದೇವ್ ಅಂತ ತಿಳ್ಕೊನಿ, ನಾವ್ ಕರೆಕ್ಟ್ ಹೇಳ್ಬಿಡ್ತೇವ್.
ಅಲ್ರಿ, ನಾ ತೂಕ ಮಾಡೇ ತಂದನ. 3 ಕಿಲೋನು 3 ಗ್ರಾಮ್ ಐತಿ. ನಿಮ್ ಕಾಟ ಫೇಲ್ ಆಗೈತೆ ನೋಡ್ರಿ.
ಏ ಹೇ ಹೇ, ಹಂಗ ಅನ್ಬೇಡಕ್ ಹೋಗ್ಬೇಡ ಬಾಯ್ ನೀ. ಒಂದ್ ಸಲ ಕಾಟದ ಮ್ಯಾಗ ಇಟ್ಟು ನಾ ತಗದ್ನಿ ಅಂತ ತಿಳ್ಕೊನಿ ಬುಟ್ಟಿ, ಅದು ಕರೆಕ್ಟ್ ತೋರಿಸ್ತೈತಿ ನಮ್ದು.
ಹಾ ರೀ. ಇದೇನ್ರಿ ಹಾರಿ ಎಲ್ಲ ಜಂಗ ಏರಿಯಾವಲ್ರಿ?
ಅಲ್ಲ ಬಾಯಿ, ನಮ್ಮಪ್ಪನು ಇದ್ರಾಗ ಕುಟ್ಟ್ಯಾನ, ಈಗ ನಾನು ಇದ್ರಾಗ ಕುಟ್ಟಾಕತ್ತೀನಿ. ಅಲ್ಲ, ಜಂಗ್ ಹಿಡಿಲಾಕ ಏನೈತಿ? ಅವಾಗ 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 ತೊಳಿತೇವ, ಆಯಿಲ್ ಹಾಕ್ತೇವು, ಎಲ್ಲಾ ರಿಪೇರಿ ಮಾಡ್ತೇವ್ ನಾವು. ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನಮ್ ಹಾರಿ ಸಂಬಂಧ ಎಲ್ಲೆಲ್ಲೇ ಮಂದಿ ಬಂದ್ಕೇನ ಖಾರ ಕುಟ್ಟಿಸ್ಕೊಂಡ್ ಹೋಕಾರ. ಅಟ್ಟ ಸಣ್ಣ ಕುಟ್ತೇವ್ ನಾವು.
ಆಟ ಚಲೋ ಐತೇನ್ರಿ ನಿಮ್ ಹಾರಿ?
ಆ ಮತ್ತ ನಾವ್ ನೋಡ್ರ ಕೈಯಾಗ ಹಿಡಿದ್ ನೋಡ್ರಿ ಹಾರಿ ಹೆಂಗದಾವು.
ಬ್ಯಾಡ ಹೇಳ್ರಿ, ನೋಡಿದ್ರ ಗೊತ್ತಾಕೈತ್ರಿ.
ಹಾ, ಇಲ್ಲ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀ.
ಇವತ್ತ ಬಾ.
ಎದಕ್ರಿ?
ಈ ಖಾರ ಕುಟ್ಟಿನಿಲ್ಲ?
ಹಾ ರೀ.
ಮತ್ತ ಈ ಬುಟ್ಟಿ ಇಲ್ಲೇ ಇಟ್ಟು ಹೋಗು, ನಾಳೆ ಬಂದು ಒಯ್ಯಲ್ಲ.
ಈಗ ಇದ್ ಎಲ್ಲಾ ಮಿಕ್ಸ್ ಮಾಡ್ಕೊಡ್ರಿ, ಹೋಗ್ಕನ್ರಿ ನಾ ನಮ್ಮ ಮನಿಗೆ. ನಮ್ಮ ಮಾಲಕ್ರು ಬಂದಿರ್ತಾರ್ರಿ ದಗದಕ್ ಹೋಗಿ.
ಇಲ್ಲ, ಬರಲ್ಯಾಕ ನಿಮ್ ಮಾಲಕರು ಬರನೇನ ಸೀದಾ ಹೋಗು.
ಮತ್ ಖಾರದ ಬುಟ್ಟಿ ಇಲ್ಲ ಬಿಟ್ಟು ಹೋಗ್ಲ ಏನ್ರಿ? ಹೆಂಗ್ ಮಾತಾಡ್ತೀರಿ ನೀವು?
ಅಲ್ಲ, ನಾ ಏನಂದೆ, ಅರ್ಧ ಒಯ್, ಅರ್ಧ ನಾಳೆ ಮುಂಜಾನೆ ಬಂದು ಒಯ್ ಅಂತ.
ಹಾ, ಏನ್ ತಲೆಗಿಲ್ಲ ಕೆಟ್ಟತೇನೋ ಮರ ಏನಿಂದ?
ಹಾ.
ಏನ್ ಹೂ?
ಇಲ್ಲ.
ನನ್ ಗಂಡ ಬಂದಿರ್ತಾನ, ಖಾರದ ಬುಟ್ಟಿ ಕೊಡ ಹೋಗ್ಕನ್ನ ಬಡಗನ.
ಹಿಂಗಂದ್ಯಾ?
ಗೊತ್ತಾಯ್ತ್ ನನಗ್, ತಾ ಅದನ್ನ.
ಕುಟ್ಟುದ್ ರೊಕ್ಕ?
ನಿಮ್ದು ಕುಟ್ಟೋದು?
ಬರೀ 500 ಆಗೈತ್ ನೋಡ್ ಕುಟ್ಟುದ್ದು.
ಏನ್ರಿ, ಅಲ್ಲಿ ಹೋದ್ರ 50 ರೂಪಾಯ್ದಾಗ ಕೂಟಿ ಕೊಡ್ತಾರ್ರಿ, ಇಲ್ಲಿ ಬರೋಣ 500 ರೂಪಾಯಿ ಕೊಡ್ಬೇಕ್ರಿ ಕುಟ್ಟಾಕ.
ಹಾರಿ ಮ್ಯಾಗ ಡಿಫ್ರೆಂಟ್ ಇರ್ತಾವ್ರಿ. ಹಾರಿ ಅವ್ರು ಹಳಿವ್ ಇರ್ತಾವ್ರಿ, ನಾವು ಹೊಸಾವ್ ತಂದು ಕುಂದ್ರಸೇವು. ಯಾಕಂದ್ರ ನಾವ್ ಒಂದ್ಸಲ ಕುಟ್ಟಿ ಕಳಿದೇವ್ ಅಂತ ತಿಳ್ಕೊರಿ ನೀವು, ಖಾರ ಅಗದಿ ಫೇಮಸ್ ಸಣ್ಣಾಗಿ ಬರ್ತೈತಿ.
ಆಯ್ತ್ ಹೇಳ್ರಿ, ನಮ್ ಬುಟ್ಟಿ ಕೊಡ್ರಿ, ನಿಮ್ ರೊಕ್ಕ ಹೇಳ್ರಿ.
ತಾತ.
ಹೇಳ್ರಿ.
ಇಲ್ಲ, ರೊಕ್ಕ ಕೊಡೋದ್ ನೋಡ್ರಿ ಹೇಳ್ರಿ. ಬುಟ್ಟಿ ಎತ್ತಿ ಕೊಡ್ತೀನಿ ತಾಡ್ರಿ ನಿಮ್ದು.
ಕೊಡ್ರಿ.
ನಿಮಗ ಬೀಸ್ಕೊಂಡ್ ಹೋಗಾಕ ಬರ್ಬೇಕೈತಂದ್ರ ಇಲ್ಲಿಗೆ ಬರ್ರಿ ನಮ್ ಕಡೆ.
ಬರ್ತೀನಿ ನೋಡ್ರಿ.
ಚಂದಾಗಿ ಬೀಜ ಕಳಿಸ್ತೀನಿ.
ಹ್ಞೂ ರೀ.
ಹಾ.
ಹಾ ರೀ.
ಹಾ.
ಏನ್ ಕೈ ಮಾಡ್ತೀರಿ?
10 ರೂಪಾಯಿ ಹೆಚ್ಚಿಗೆ ಹೋಗ್ಲಾಕ ಪಟ್ನಿ ಬಿಸ್ಕೊಂಡ್ ಬರ್ಬೇಕು. ಹಸು ಹತ್ರ ಬಾಳ ಆಗೈತಿ.
ಓ ಓ ಓ ಓ ಹೋ, ಇಲ್ಲೇ.
ಇಲ್ಲೇ ಮತ್ತೆ.
ಇಲ್ಲಿ ಡಬ್ಬಿ ಇಡು.
ಡಬ್ಬಿಲ್ಲ.
ಹಾ, ಡಬ್ಬಿ ಇಲ್ಲೇ ಇಡು.
ಹಾ.
ಏನೈತಿ ನಿಂದು?
ಜೋಳ ಅದಾವ್ರಿ.
ಭಾಳ ಅದಾವು.
ಹಾ.
ನಾಳೆಗ್ ಬಾ ನಾಳೆಗೆ.
ಏ, ಹಸು ಆಗೈತ್ರಿ. ಇಲ್ಲಿ ಮನ್ಯಾಗ ಏನೂ ಇಲ್ಲ, ಇಟ್ಟೇ ಇಲ್ಲ.
ಏನ್ ಹಸು ಆಗೈತಿ ಅಂದ್ರ?
ಮನ್ಯಾಗ ಇಟ್ಟೇ ಇಲ್ಲ ತಂದ್ರ ಯಾರು ಅಡ್ಗಿ ಮಾಡತ್ತಿಲ್ಲ.
ಏ, ಬೀಸದಾಗಲ್ಲ ಇಟ್ಟತನ ಕೂಟಿ ಕಳಿಸೀನಿ.
ಏ, ಬೀಸ್ ಕೊಡ್ರಿ, ಒಂದ್ 10 ರೂಪಾಯಿ ಹೆಚ್ಚಿಗ್ ತಗೋರಿ, ಬೀಸ್ ಕೊಡ್ರಿ.
ಏನು, ಏನ್ ತಿಳ್ಕೊಂಡಿ ನನಗ ನೀ?
ಇರ್ಲಿ ಹೇಳ್ರಿ, ಏನ್ ತಿಳ್ಕೊಂಡಿಲ್ರಿ ನಿಮ್ಗ.
ಹಾ.
10 ರೂಪಾಯಿ ಹೆಚ್ಚಿಗ್ ತಗೋರಿ, ಬೀಸ್ ಕೊಡ್ರಿ. ಮನ್ಯಾಗ ಇಟ್ಟಿಲ್ರಿ.
ಈ ಕಡೆ ಬಾ, ಈ ಕಡೆ, ಈ ಕಡೆ ನಿಂದ್ರು. ಆ ಕಡೆ ಹೋಗತ್ ಹೋಗ್ಬೇಡ.
ಏ, ಇಲ್ರಿ.
ಹೂವ ಪೂವ ಅದಾವು ಹಿಂದ ತುಳ್ದಿ.
ಇಲ್ರಿ, ಬೀಸ್ ಕೊಡ್ರಿ.
ಬೀಸೋದೊಡ್ ಸರಳ ಇರಂಗಿಲ್ಲ. ಇಟ್ಟತನ ಕುಟ್ಟೀನಿ ಖಾರ.
ಹಾ.
ಅದಕ್ಕ ನನಗ್ ದಣು ಆಗೈತಿ. ನಾಳೆ ಮುಂಜಾನೆ ತಗೊಂಡ್ ಬಾ, ಎಲ್ಲಾ ಸಣ್ಣಾಗಿ ಬೀಸ್ಕೊಡ್ತೀನಿ.
ಈಗ ಮುಂಜಾತನ ಉಪವಾಸ ಬೀಳ್ಬೇಕೇನ್ರಿ ನಾ? ಮನ್ಯಾಗ ಇಟ್ಟೇ ಇಲ್ರಿ.
ಏ, ಆಗಲ್ ಹೋಗ್ ಮರ ಏನ.
ಒಂದ್ 10 ರೂಪಾಯಾಗ 20 ರೂಪಾಯಿ ಹೆಚ್ಚಿಗ್ ತಗೋರಿ, ಬೀಸ್ ಕೊಡ್ರಿ ನನಗ.
ಏ, ಹೋಗೋ, ಎಲ್ಲಿ 20 ರೂಪಾಯಿ?
ಓ, ಬೀಸ್ ಕೊಡ್ರಿ, 20 ರೂಪಾಯಿ ಹೆಚ್ಚಿಗ್ ತಗೋರಿ, ಬೀಸ್ ಕೊಡ್ರಿ ನನಗ.
ಏ ಏ, ಹೋಗೋ ಮರ, ಆ ಕಡೆ ಹೋಗು.
ಇರ್ಲಿ, ಬೀಸ್ ಕೊಡ್ರಿ, ಮನ್ಯಾಗ ಇಟ್ಟಿಲ್ರಿ. ನಾ ಹೋದೆ, ನಾ ಖಾಲಿ ಹೋದೆ ಮನ್ಯಾಗ ಹೊಡಿತಾರ್ರಿ ಚಪ್ಪಲ್ಲಿ.
ಏ, ಆಗಲ್ ಹೋಗು. ಏ, ಬೀಸ್ಕೊಂಡ್ ತಗೊಂಡ್ ಬರ್ತೀನಿ ನೋಡಿ ಮರ, ನಾನೇ ಆ ಕಡೆ.
ಬೀಸ್ಕೊಂಡ್ ತಂದು ಕೊಡ್ತೀರಿ?
ಹಾ ಹಾ, ತಂದ್ ಕೊಡ್ತೀನಿ ಹೋಗು. ಹಾ ಹಾ ಹಾ, 9ಕ್ಕೆ ಬರ್ತೀನಿ ತಗೊಂಡು, 9ಕ್ಕೆ ರಾತ್ರಿ ಹೋಗು.
9ಕ್ಕರ ಆಯ್ತ್ ಹೇಳ್ರಿ, ಹೋಗ್ತೀನಿ.
ಕುಟ್ಟಸ್ಕೊಂಬ ಅಂದ್ರ ಕುಟ್ಟಸ್ಕೊಂಬ ಬರೋದಿಲ್ಲ. ಇದ್ರ ಬಿಕ್ಕೊಂದ್ ಬೀಳಿ ನಾನ ಕುಟ್ಟಸ್ಕೊಂಬ ನೋಡುವ. ಏನ್ ಮಾಡೋದಿವ, ಮಾಡ್ ಮಾಡಿ ಮಾಡಿ ರಗಡ್ ಆತ್ ನೋಡು ದಗದ ಅದು. ಛೀ.
ಇಟ್ಟಂಗಿ ಒತ್ತಿ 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 ಸಾಕಾಲತ್ತ. ನಾನು ಬಿಸಿಲೇ ಬಾಳ ಆಗೈತಿ. ಈಕಿಗರ ಹೇಳಿನಿ ಅವನ ಪಾಪ ಖಾರ ಕುಟ್ಟಸ್ಕೊಂಡ್ ಬಾ ಅಂತೇಳಿ ನೀ ಕುಟ್ಟಸ್ಕೊಂಡ್ ಬಂದಾಳೋ ಇಲ್ಲೋ ಯಾರಿಗ್ ಗೊತ್ತು. ಒಂದೇ ಇವತ್ ಖಾರ ಗಿರ ಕುಟ್ಟಸ್ಕೊಂಡ್ ಬರ್ಲಿಕ್ಕಂದ್ರ ಇವತ್ತು ಈಕಿಂದ ನಾನೇ ಕೊಡ್ತೀನಿ. ವಾಳ್ ಅಂತಾರ ಹಂಗು ಖಾಲಿ ಐತಿ, ನಾನೇ ಕೊಟ್ಟು ಬಿಡ್ತೀನಿ. ಏನ್ ಅವ್ನ್ ಸಾಕಾಗಿ ಹೋಗ್ಯದಪ್ಪ. ಏನ್ ಹೆಂಡತಿ ಕಾಲಾಗರೆ ನಾವು ಹೋಗ್ಯದ. ಹ್ಞೂ, ಖಾರ ರೇ ಖಾರ ಮಾಡ್ಕೊಂಡ್ ಬಾ ಅಂತ ಹೇಳಿ ಕುಟ್ಟಸ್ಕೊಂಡ್ ಏನ್ ಮಾಡ್ಯಾವು, ಏನ್ ಸುದ್ದಿ ಏನಿಲ್ಲೋ ಯಾರಿಗ್ ಗೊತ್ತು ಪಾಪ. ಮೊದ್ಲೇ ಹೈರಾಣ ಆತೈತಿ ಕೆಲಸ ಮಾಡಿ ಮಾಡಿ ಇಟ್ಟಂಗಿ ಎತ್ತಿ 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 ಸಾಕಾಗೈತಿ. ನಾವ್ ಚಂತನ ಎಟ್ಟ ದುಡಿಬೇಕು ನಾವು ಬಿಸಿಲಾಗ. ಬಂದಾಕ ಅಂತ ಚಪ್ಪಲ್ ಕಾಣತ್ತ ಕುಟ್ಟಸ್ಕೊಂಡ್ ಬಂದಿರ್ಬೇಕಿಕಿ. ಏನ್ ಮಾಡ್ಯಾಳ ಯಾರಿಗ್ ಗೊತ್ತ. ಸುಜಾತ, ಸುಜಾತ.
ಬನ್ಯಾ?
ಹಾ.
ಈಗ ಬಂದೇನ್ ನೀ?
ಈ ಬಂದೆ. ಮತ್ತ ಬಿಸಿಲು ಎಷ್ಟಾಗೈತೆ ನಾವು ಊಟ ಅದು ಬೇಡ, ಊಟಕ್ಕ ಹೋಗಿ ಇಟ್ಟಂಗಿ ಏರಿಸಿ ಬಂದಿನಿ ಒಟ್ಟುನಿ ಅಲ್ಲಿ.
ಕುಟ್ಟಸ್ಕೊಂಬ ಅಂದ್ರ ಕುಟ್ಟಸ್ಕೊಂಡ್ ಬರ್ಲಿಲ್ಲ, ನಾನೇ ಹೋಗಿ ಕುಟ್ಟಸ್ಕೊಂಬಾನಿ.
ಏ, ನೀ ಯಾಕೆ ಕುಟ್ಸ್ಕೊಂಡ್ ಬರಾಕ್ ಹೋಗಿದಿ? ನಾ ಕುಟ್ಟಸ್ಕೊಂಡ್ ಬರ್ತಿದ್ದೆ ಅಲ್ಲಿ.
ಇಟ್ಟ 3 ದಿವಸ ಆತ ಕುಟ್ಟಸ್ಕೊಂಬ ಅಂದ್ರ ಕುಟ್ಟಸ್ಕೊಂಡ್ ಬರ್ಲಿಲ್ಲ, ನಾನ ಹೋಗಿ ಕುಟ್ಟಸ್ಕೊಂಬಾನಿ.
ಆಯ್ತ್, ಕುಟ್ಟಸ್ಕೊಂಡ್ ಬಂದಿದ್ದು ಚಲೋ ಆಯ್ತು. ಎಷ್ಟ್ ರೊಕ್ಕ ಎಷ್ಟ್ ತಗೊಂಡ್ರು?
ಅಯ್ಯ, ಬಾಳ ಏನ್ ತಗೊಂಡಿಲ್ ಬಿಡ್ರಿ, ಮತ್ ಚಲೋನ ಕುಟ್ಟ್ಯಾನ. 500 ರೂಪಾಯಿ ತಗೊಂಡನ್ರಿ.
500?
ಹ್ಞೂ ರೀ.
ನೀವ್ ಒಂದ ಇನ್ನೊಂದ್ ಸ್ವಲ್ಪ 500 ಏರಿಸ್ಕೇರ 1000 ಕೊಟ್ಟು ಬರ್ಬೇಕಿಲ್ಲ.
ಎಲ್ಲಾ ಕಡೆ ಸಾವಿರ ತಗೋತಾರ್ರಿ, ಇವ ನಾ ಮಾರಿನ ನೋಡಿ 500 ತಗೊಂಡಾನ್ರಿ.
500 ತಗೊಂಡಾನ? ಚಲೋನೆ ಕುಟ್ಟನ್ ಕಾಣ್ತೈತಿ 500 ತಗೊಂಡಿದ್ರು.
ಹಾ ರೀ. ಬಾಳ ಸಣ್ಣಗೆ ಕುಟ್ಟ್ಯಾನ್ರಿ, ಸ್ಮೂತ್ನು ಕುಟ್ಟ್ಯಾನ್ರಿ.
ಮೂವತ್ತೈತಿ.
ಹ್ಮ್.
ಕಾರ್ ಚಲೋ ಹತ್ತೈತಿಲ್ಲ ಮತ್ತೆ ಅದ್ರಾಗ ಹತ್ತದ.
ಚಲೋ ಐತಿ ಬರ್ರಿ.
ನಡಿ.
ಅವ ಆದ್ರೆ ಬೀಸ್ ಕೊಡ್ತೀನಿ ಅಂದಾನ 9ಕ್ಕ. ಏನ್ ಬೀಸ್ ಕೊಡ್ತಾನೋ ಇಲ್ಲೋ ಏನು. ಮನ್ಯಾಗಾದ್ರೆ ಇಟ್ಟೇ ಇಲ್ಲ ತಿನ್ನಾಕ. 9ಕ್ ತಂದ್ ಕೊಡ್ತೀನಿ ಅಂದಾನ ಬೀಸಿ. ಏನೋ ಅಕ್ಕ ಬಂದಂಗದಳ. ಅಕ್ಕ, ಅಕ್ಕ, ಅಕ್ಕ.
ಹೇಳ್ತಮ್ಮ.
ನೀ ಮೆಣಸಿನ್ಕಾಯಿ ಒಯ್ದಿದ್ದಲ್ಲಕ್ಕ ಕುಟ್ಕೊಂಡ್ ಬರಾಕ, ಕುಟ್ ಕೊಟ್ಟ ಇಲ್ಲ ನಿಮ್ಗ?
ಕುಟ್ ಕೊಟ್ಟನಪ್ಪಿ, ಯಾಕ?
ಆ ನಾ ಹೋಗಿ ಬೀಸಾಕತ್ತ ಜೋಳ ಒಯ್ದೀನಿ, ಅವ ಬೀಸ್ ಕೊಡ್ತೀನಂತ 9ಕ್ ರಾತ್ರಿ. ಮನ್ಯಾಗಾದ್ರೆ ಇಟ್ಟೇ ಇಲ್ಲ. ಬ್ಯಾಡಕ್ಕ ಇಟ್ಟ. ಆ ನನ್ನ ಮಗ 9ಕ್ ತಂದ್ ಕೊಡ್ತೀನಿ ನಾನು.
ಹ್ಮ್.
ಇಟ್ಟ ಅವ ತಂದ್ ಕೊಡತನ ಇಲ್ಲೇ ಕುಂದಿರ್ತೀನಿ. ಅವ ತಂದ್ ಕೊಡತನ ಇಲ್ಲೇ ಕುಂದಿರ್ತೀನಿ ನಾ. ನನ್ನ ಮಗ ಬರ್ಲಿ, ತಂದ್ ಕೊಡ್ಲಿ 9ಕ್ಕ.
ಆಯ್ತಾಯ್ತಮ್ಮ.
ಆಯ್ತಕ್ಕ, ಹೋಗ. ನನ್ನ ಮಗ ಬರ್ಲಿ, 9ಕ್ ತಂದ್ ಕೊಡ್ತೀನಿ ಅಂದಾನ. ಬರ್ಲಿ, ಕುಂದಿರ್ತೀನಿ ಇಲ್ಲೇ ನಾ ಬರತಾನ.
ಅವನ ಬೀಸಾಕ್ ತಂದ್ ಇಡ್ತಾರ, ಡಬ್ಬಿ ಒಯ್ಯಾಕ್ ಬರಂಗಿಲ್ಲ. ಟೈಮ ಟೇಬಲ್ ಇರ್ತಾವೋ ಇಲ್ಲ ಇವ್ರಿಗೆ. ಹಾ, ಇಲ್ಲೇ ಕೂತಾನಲ್ಲ. ಏನ್ಪಾ ಪರಮಾತ್ಮ?
ಯಾಕ ಅಣ್ಣ ಜಲ್ದಿ ಬಂದಿಲ್ಲ? 9 ತಂದ್ ಕೊಡ, 6ಕ್ಕೆ ತಂದ್ ಕೊಟ್ಟಿಯಲ್ಲ.
ಅಲ್ಲ, ನಿಮ್ ಮನಿ ಎಲ್ಲಿ ಐತಿ ನನ್ಗೆ ಗೊತ್ತಿದ್ದಿತ್ತಿಲ್ಲಲ್ಲ, ತಿರ್ಗ್ಯಾಡ್ಕೋತ ಬಂದ್ಯಾ.
ಹಾ.
ಅಲ್ಲ,
ಅಣ್ಣ.
ಖಾರ ಕುಡ್ಸಾಕ್ ಬಂದಿರಲ್ಲ, ಆಕಿನ ಮನಿ ಎಲ್ಲಿ ಐತಿ?
ಹಾ. ಯಾಕ್ ಬೇಕಣ್ಣ ನಿನ್ಗೆ?
ಅಲ್ಲ, ಅವ್ರು ರೊಕ್ಕ ಬಿಟ್ಟು ಹೋಗ್ಯಾರ ನನ್ ಮ್ಯಾಗ.
ಹಾ.
ಹಾ, ರೊಕ್ಕ ಕೊಡದಿತ್ತ ಅವ್ರಿಗೆ, ಅದಕ್ಕೆ ಕೇಳಿದ್ನಿ ಬಿಡು.
ನಾ ಅವ್ರ ತಮ್ಮನೇ ಆಗ್ಬೇಕಣ್ಣ, ಅವ್ರ ನಮ್ಮ ಅಕ್ಕನೇ. ನನ್ ಕೈಯಾಗ ಕೊಡೋಣ, ಕೊಡ್ತೀನಿ ಅವ್ರಿಗೆ.
ಆ ಏ, ಹಂಗ ರೊಕ್ಕ ಕೊಡಾಕ್ ಬರಂಗಿಲ್ಲ ಅವು.
ಮತ್ ಕೊಡೋಲ್ಲ, ನಾ ಅವ್ರ ತಮ್ಮನೇ ಇದೀನಿ, ನಮ್ಮ ಅಕ್ಕನೇ ಅವ್ರು. ಕುಡ್ಸ್ಕೊಂಡ್ ಬಂದೆ.
ನೀ ಎದಕ್ ಬಂದಿದ್ದಿ?
ನಾ ಬೀಸಾಕ್ ಬಂದಿದ್ದೆ.
ನೀ ಬೀಸಾಕ್ ಬಂದಿದ್ದಿ, ನಿಂದ್ ಬೀಸು ರೊಕ್ಕ ಬ್ಯಾರೆ.
ಹಾ.
ಆಕಿ ಎದಕ್ ಬಂದಿದ್ಳು?
ಕುಡ್ಸ್ಕೊಳಕ.
ಹಾ, ಇದು ಡಿಫ್ರೆಂಟ್ ಇರ್ತಾವು. ನೀ ಬೀಸಾಕ್ ಬಂದಿದ್ದಿ, ನಿಂದು ನೀ ತಗೋ.
ಹಾ.
ಆಕಿ ಕುಟ್ಟಾಕ್ ಬಂದಿಳಿಲ್ಲ, ಕುಟ್ಟಿಸ್ಕೊಂಡದ್ದು ರೊಕ್ಕ ಬ್ಯಾರೆ ಬರ್ತಾವು.
ಹೌದು.
ಹಂಗ ಇಲ್ಲ ಇಲ್ಲ, ಕರಿ ಒಂದ್ ಜರ ನೋಡಿ ಕೊಟ್ಟು ಹೊಕ್ಕಿನಿ.
ಇರ್ಲಿಲ್ಲ, ನನ್ ಕೈಯಾಗ ಕೊಡಲ್ಲ, ನಾ ಕೊಡ್ತೀನಿ ನಮ್ಮ ಅಕ್ಕನೇ ಅಲ್ಲ. ಇವ ಯಾಕ ನಮ್ಮ ಅಕ್ಕ ಕರಿ ಆತಾನ, ಬರೀ ಕರಿ ಕರಿ ಅನ್ನತಾನ, ಏನ್ ಮಾಡ್ತಾನ ನೋಡಂತಡಿ ಕರಿತೀನಿ ನಮ್ಮ ಅಕ್ಕಗ. ಅಕ್ಕ, ಅಕ್ಕ,
ಹೋತಮ್ಮ.
ಆಗಲೇ ಕುಡ್ಸ್ಕೊಳಕ್ ಹೋಗಿದ್ದಲ್ಲಕ್ಕ ಮೆಣಸಿನ್ಕಾಯಿ ತಗೊಂಡ್, ಅಲ್ಲೇನ್ ರೊಕ್ಕ ಇಟ್ಟು ಬಂದಿದ್ದೇನಕ್ಕ?
ಹಾ.
ಮರ್ತ್ ಬಂದಿ ರೊಕ್ಕ?
ಬಿಟ್ಟು ಬಂದಿನಪ್ಪಿ.
ಏ ಇಲ್ಲ, ಅವ್ರು ರೊಕ್ಕ ಮರ್ತಿಲ್ರಿ, ನಾನ ಕೊಡಾಕ್ ಬಂದಿದ್ದೆ.
ಹಾ. ಮತ್ತ ನೀವಂದ್ರಿ ಅಲ್ಲಿ ಇಟ್ಟು ಮರ್ತ್ ಬಂದಾರತ್ತಂದ್ರಿ.
ಹಾ ಹಾ, ಅಲ್ಲ, ಮನಿ ನೋಡಾಕ್ ಬಂದಿದ್ದೆ ಅಲ್ಲ, ಹಂಗ ಹೇಳ್ದೆ. ನೀ ನಿನ್ ಕೆಲಸ ಮುಗ್ದೈತ್, ನೀ ಹೋಗಪ್ಪ.
ಏನೈತಿ ಕೊಡ್ರಿ, ನಾ ಇಲ್ಲೇ ನಿಂದಿರ್ತೀನಿ, ನಾ ಯಾಕ್ ಹೋಗ್ಲಿ?
ಏ ಹಂಗ
ತಮ್ಮನಿ ನಮ್ಮ ಅಕ್ಕನೇ ಅದಾರ, ಕೊಡ್ರಿ ಇಲ್ಲಿ ನನ್ ಮುಂದೆ.
ಹಂಗ ಮುಂದ್ ಕೊಡಾಕ್ ಬರಂಗಿಲ್ಲ, ಆ ಕಡೆ ಹೋಗು.
ನೋಡಕ್ಕ ಸ್ವಲ್ಪ ಏನೋ ಇಸ್ಕೊಳ್ಳೋದೈತಿ, ರೊಕ್ಕ ಇಟ್ಟಿ ಅಂತಲ್ಲ, ಇಸ್ಕೋ ನಾವು.
ಹೋಗು ಮರಾಯ, ಆ ಕಡೆ ಹೋಗ, ಆ ಕಡೆ.
ಏನ್ರಿ?
ನಿಮ್ ಮನ್ಯಾಗ ಮಾಲಕರ ಅದಾರೇನ್ರಿ?
ಅದಾರ, ಕರೀಲೇನ್ರಿ?
ಏ ಹಿಂಗ್ಯಾಕ ಯವ್ವ, ಹಂಗೇನ್ ಕರ್ಯಾಕ್ ಹೋಗ್ಬೇಡ.
ಮತ್ತೇನ್ರಿ?
ನಿಮ್ಮ ಮಟ್ಟ ಕುಟ್ಟುಸ್ಕೊಳಂಗೈತಂದ್ರ ಕಾರ ಆ ಕಡೆ ಬರ್ರಿ. ಹಾ,
ನಿನಗ್ 2 ವರ್ಷ ತನ ನಾ ಆ ಕಡೆ ಬರೋದಿಲ್ಲ ನೋಡ್ರಿ.
ಯಾಕ?
ನಮ್ಮ ಕಾರ್ ಆಟ ಇದ್ರ ಸಾಕ್ರಿ.
ಹಾ ಹಾ, 3 ಕಿಲೋ ಮ್ಯಾಗ ಬಗೆಹರಿಸಿ ಬಿಡ್ತೀರ ಅಂದಂಗೈತಿ ಸೀಜನ್.
ಬಗೆನ ಹರ್ಸಿವ್ರಿ ನಾವ್.
ಹಾ, ಇಲ್ಲ, ಬೀಸಾವು ಇದ್ದು ಅಂದ್ರ ನೀವೇನ ಫೋನ್ ಹಚ್ಚಿ ಬಿಡ್ರಿ.
ನಮ್ ಮನ್ಯಾನವ್ರ ಬೀಸ್ಕೊಂಡ್ ಬರ್ತಾರ್ರಿ.
ಹೌದಾ? ಬೀಸಾಕ್ ನಿಮ್ ಮನ್ಯಾನವ್ರು ಬರ್ತಾರ, ಕುಟುಸ್ಕೊಳಕ್ ನೀವ್ ಬರ್ತೀರೇನು ಕಾರ?
ನಮ್ ಮನ್ಯಾನವ್ರ ಕುಟ್ಟಸ್ಕೊಂಡ್ ಬರ್ತಿದ್ರಿ.
ಹಾ
ಅವ್ರ ಕೆಲ್ಸದ ಮ್ಯಾಗ ಹೋಗ್ಯಾರತ್ತ, ನಾ ಕುಟ್ಟಸ್ಕೊಳಕ್ ಬಂದಿನ್ರಿ.
ಹಾ ಹಾ, ಹಿಂಗಾಗ್ಯದೇನ್ರಿ?
ಹಾ ರೀ.
ಆಯ್ತಾಯ್ತು, ನಮ್ ಗಿರ್ನಿ ಯಾವಾಗ ಖಾಲಿ ಇರ್ತದ ಅವಾಗ ನಿಮ್ ಫೋನ್ ಹಚ್ಚಿ ನಂಬರ್ ಕೊಡ್ರಲ್ಲ.
ನಮ್ ಮಾಲಕನ್ ನಂಬರ್ ಕೊಡ್ಲೇನ್ರಿ?
ಏ, ಅವ್ ಹಿಡ್ಸಂಗಿಲ್ರಿ ನಮ್ ಮೊಬೈಲ್ದಾಗ, ಫುಲ್ ಆಗ್ಬಿಟ್ಟಾವು.
ನನ್ ಹತ್ತಿಗ್ ಫೋನ್ ಇಲ್ರಿ.
ಮತ್ತ ಫೋನ್ ಇವು.
ನಮ್ ಮಾಲಕರ್ ಕೊಡ್ಸೇ ಇಲ್ರಿ.
ಹಾ ಹಾ, ನಮ್ ಅಂತಕ್ ಒಂದ್ ಐತಿ ಹಳಿದ್, ಕೂಡ್ಲೇನ್ರಿ?
ಬ್ಯಾಡರಿ.
ಅಲ್ಲ ನೋಡ್ರಿ,
ಬ್ಯಾಡ್ರಿ ಬ್ಯಾಡ್ರಿ.
ತಗೋರಿ ಅಂತ ನಾ ಅಂತೀನಿ.
ಬ್ಯಾಡ್ರಿ, ಯಾಕ್ರಿ ಕರೀಲೇನ್ರಿ ನಮ್ಮವ್ರನ್ನ?
ಯಾ ನಮೂನಿ ಮಾತಾಡ್ತಾಳ ಮರಾಯ. ಆಯ್ತ್ ಹೇಳವ್ವ. ಹಾ.
ಹೋರಿ ಹೋರಿ, ಬಂದಾನ ಇಲ್ಲಿ ಕೇಳ್ಕೊತ.
ಯಾವ ನಮೂನಿ ಕೊಡ್ಕೋದಾಳ ಓ ಮರಾಯ. ಈಕಿನ ಗಂಡ ಯಾರು ಇರ್ಬೇಕು? ಹ್ಮ್ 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 ಹ್ಮ್. ಅವನೇ ಇರ್ಬೇಕು. ನಮ್ಮಂತೆ ಕೆಲ್ಸಕ್ ಬರ್ತಿದ್ನಲ್ಲ, ಅವನಿಗೆ ದೋಸ್ತಿ ಮಾಡ್ಕೊಂಡು ಈಕಿನ ಗಾಳ ಹಾಕಿದ್ರೆ ಹೆಂಗಾಗಿತ್ತು? ಅದನ್ನು ಚಲೋನೆ. ನೋಡೋಣ, ಏನಾರ ಮಾಡಿ. ನೀ ಯಾವಾಗ ನನ್ನ ಇಲ್ಲಿ ಹಾರ್ಟ್ದಾಗ ಕೂತಿ ಮಗಳ, ನಿನಗ ಕುಕ್ಕಿ ತಿನ್ಲಾರ್ದ ಬಿಡ ಮಗ ನಾ ಅಲ್ಲ. ಖಾರ ಕುಟ್ಟಿಸ್ಕೊಳಕ್ ಬಾ ನೀ, ಅವಾಗ ಐತಿ ನಿಂದು. ಹಾ, ನೋಡಿ ಹೆಂಗ ಕುಟ್ತೀನಿ. ಹಾರಿ ಹೊಸವೇ ತಂದಿಡ್ತೀನಿ ಈ ಸಲ.